Hello, welcome to my YouTube channel Raitha Mitra. ನಾನು ಮಹೇಶ್. ಇದು ಗಿಡ ನಂಬರ್ ಎಂಟು, ಒಂದು ಒಂದು ಇಪ್ಪತ್ತೈದರಲ್ಲಿ ನಾನು ಇದಕ್ಕೆ ಟ್ರೀಟ್ಮೆಂಟ್ ಕೊಟ್ಟಿದ್ದೀನಿ. ಈ ಗಿಡ ಯಾವ ರೀತಿ ಇದೆ ಅನ್ನೋದನ್ನು ಮೇಲ್ಗಡೆ ತೋರಿಸ್ತೀನಿ. ಇದಾಗಲೇ ಮುರಿದು ಹೋಗೋ ಮಟ್ಟಕ್ಕೆ ಬಂದಿದೆ. ಸದ್ಯ ಅದು ಭಾರ ಜಾಸ್ತಿಯಾಗಿ ಬಡ್ಡೆನೇ ಅಂದರೆ ಸೊಂಟನೇ ಮುರ್ಕೊಂಡು ಬೀಳದಲ್ಲೇ ಇದ್ದರೆ ನಮಗೆ ಬಹಳ ಅನುಕೂಲ ಆಗ್ತದೆ. ನೋಡಿರಿ, ಈ ರೀತಿ ಆಗಿದೆ ಅದು. ಈಗಾಗಲೇ ಒಂದು ಒಂದು ಹೆಚ್ಚು ಕಡಿಮೆ ಸುಮಾರು ದಿನಗಳಾಗಿದೆ, ಒಂದು ತಿಂಗಳಾಗ್ತಾ ಬಂತು. ಈ ರೀತಿ ಇದೆ ನೋಡಿ ಗಿಡದ ಪರಿಸ್ಥಿತಿ ನೋಡಿ, ಪೂರ್ತಿ ಹೋಗಿದೆ, ಒಳಗಡೆ ಏನೂ ಇಲ್ಲ ಅನ್ನೋ ರೀತಿಲಿ. ಇಂಥ ಗಿಡಗಳನ್ನು ಯಾರೂ ರೈತರುಗಳು, ಒಳ್ಳೆ ರೈತರುಗಳು ಅಂದರೆ ದುಡ್ಡಿರೋ ಅಂಥವ್ರಾಗಲಿ ಯಾರೇ ಆದರೂ, ದುಡ್ಡಿದ್ದ ಇಲ್ಲದೇ ಇದ್ದಂಥವ್ರು ಸಹ ಏ ಇದೆಂಥ ಗಿಡ, ಇದನ್ನು ತೆಗೆದಾಕೋಣ ಬೇರೆದು ಹಾಕೋಣ ಅನ್ನೋ ರೀತಿಲಿ ಇದಿರ್ತಾರೆ. ಭಾಳ ಅರ್ಜೆಂಟಾಗಿ ಕಡ್ಕೊಳ್ಳೋದ್ರಲ್ಲಿ ಕಿತ್ತ ಕಿತ್ತಾಕೋದ್ರಲ್ಲಿ ಇರ್ತಾರೆ. ಆದರೆ ನಾನು ಇದನ್ನು ಕಿತ್ತಾಕಿಲ್ಲ. ಯಾಕೆ ಅಂದರೆ ನನಗೆ ಎಕ್ಸ್ಪೆರಿಮೆಂಟ್ ಮಾಡೋದಕ್ಕೆ ಒಂದು ಗಿಡ ಸಿಕ್ತು ಅನ್ನೋ ಖುಷಿಗೆ ಮಾಡಿದ್ದೀನಿ. ಇದರಲ್ಲೂ ನಾನು ಇಂಪ್ರೂವ್ ಮಾಡಬಹುದು ಅಂತ ನನಗೆ ನನ್ನ ಮನಸ್ಸಿನಲ್ಲಿದೆ. ನೋಡೋಣ ಒಳಗಡೆ ಯಾವ ಮಟ್ಟದಲ್ಲಿ ಕೊರೆದಿದೆ ಅನ್ನೋದು ನನಗೆ ಗೊತ್ತಾಗಲ್ಲ. ಯಾಕೆಂದರೆ ಎಕ್ಸ್ರೇ ಇಲ್ಲ, ಇದಿಲ್ಲ, ದೂರದಿಂದ ನೋಡ್ತಾ ಇರೋದು. ಕೆಳಗಿಂದನೇ ನೋಡ್ತಾ ಇದ್ದಾಗ ಅದು ಅಷ್ಟು ಸುಲಭವಾಗಿ ಕಾಣಲ್ಲ. ನಾನು ಮಾಡೋರು ಟ್ರೀಟ್ಮೆಂಟ್ ಮಾಡಿದ್ದೀನಿ, ನೋಡೋಣ. ಅದಲ್ಲಿ ಸೀಳ್ಕೊಂಡಿದೆ ಸೆಂಟ್ರಲ್ಲಿ, ಆ ಸೀಳಿಂದ ಹೊರಗಡೆ ಏನಾದರೂ ಸುಳಿ ಹೊರಗಡೆ ಬರುತ್ತಾ ನೋಡೋಣ. ಬಂದರೆ ಮುಂದಿನ ದಿನಗಳಲ್ಲಿ ನಾನು ಇದರದ್ದು ವೀಡಿಯೋ ಮಾಡಿ ನಿಮಗೆ ತಿಳಿಸ್ತೀನಿ. ಇಂಥ ಗಿಡಗಳನ್ನು ನಾನು ಇದನ್ನು ಮಾಡ್ತಾಯಿದ್ದೀನಿ. ದೂರದಿಂದ ತೋರಿಸ್ತೀನಿ ನೋಡಿರಿ ಆ ಗಿಡ ಯಾವ ರೀತಿ ಕಾಣ್ತದೆ ಅಂತ. ಆ ರೀತಿ ಕಂಡಾಗ ನಿಮಗೇನಾದರೂ ಈ ರೀತಿ ಇರ್ತದೆ. ಇಂಥ ಗಿಡಗಳನ್ನು ಯಾರೂ ಉಳಿಸಲ್ಲ. ಅಯ್ಯೋ ಹೋಯ್ತು ತಗೊಳ್ಳೋದು ಕಿತ್ತಾಕಾತ್ಲಾಗೆ ಅಂತಾರೆ. ನಾನು ಕಿತ್ತಾಕಿಲ್ಲ. ಇಂಥ ಮಟ್ಟದಲ್ಲೂ ನಾನು ತಗೋಬಹುದು ಏನೋ ಅನ್ನೋ ಒಂದು ಆಸೆಯಿಂದ ಮತ್ತು ನಾನೊಂದು ಪಾಠ ಕಲಿಬಹುದು ಅನ್ನೋ ಆಸೆಯಿಂದ ಇಟ್ಕೊಂಡಿದ್ದೀನಿ. ನೋಡೋಣ ಆ ಪಾಠ ಯಾವ ರೀತಿ ನನಗೆ ಹೇಳ್ಕೊಡುತ್ತೆ ಅನ್ನೋದನ್ನು ಮುಂದಿನ ದಿನಗಳಲ್ಲಿ ನಾನು ತಿಳಿಸ್ತೀನಿ. Thank you.